ಒಳ ಮೀಸಲಾತಿ ಜಾರಿಗಾಗಿ ಕಿಲೋಮೀಟರ್ ಗಟ್ಟಲೆ ಪಾದಯಾತ್ರೆ, ಉರಿ ಬಿಸಿಲು ಲೆಕ್ಕಿಸದೆ ಕಿಕ್ಕಿರಿದ ಜನರು. ತಳಕು ನಾಯಕನಹಟ್ಟಿ ಭಾಗದ ಮಾದಿಗ ಸಮುದಾಯದ ಮುಖಂಡರ ಒಕ್ಕೊರಲು, ಮಹಿಳೆಯರು ಸೇರಿದಂತೆ 1000ಕ್ಕೂ ಹೆಚ್ಚಿನ ಜನರು ಭಾಗಿ. ದಾರಿಯುದ್ದಕ್ಕೂ ತಮಟೆ ವಾದ್ಯ, ವಿವಿಧ ಘೋಷಗಳ ಕೂಗು, ರಸ್ತೆಯುದ್ದಕ್ಕೂ ನೀಲಿ ಬಣ್ಣದ ವಸ್ತ್ರಗಳ ಕಾರುಬಾರು. ಒಳ ಮೀಸಲಾತಿ ಶೀಘ್ರವಾಗಿ ಜಾರಿ ಮಾಡಲು ಸುಮಾರು 15 ಕಿಲೋಮೀಟರ್ ದೂರದ ತಳಕು ನಾಯಕನಹಟ್ಟಿ ಹೋಬಳಿಗಳ ಮಾದಿಗ ಸಮುದಾಯದ ಮುಖಂಡರು ಕಾಲ್ನಡಿಗೆಯ ಮೂಲಕ ಉರಿ ಬಿಸಿಲು ಲೆಕ್ಕಿಸದೆ ಮುಂದಿನ ಮಕ್ಕಳ ಭವಿಷ್ಯದ ಹಿತದೃಷ್ಟಿಯಿಂದ ಒಳ ಮೀಸಲಾತಿ ಹೋರಾಟ ಸಮಿತಿಯಿಂದ ತಳಕು ಗರಣಿ ಕ್ರಾಸ್ನಿಂದ ಚಳ್ಳಕೆರೆ ತಾಲೂಕು ಕಚೇರಿಯವರೆಗೂ ಕಾಲ್ನಡಿಗೆ ಜಾಥಾ ನಡೆಸಿ ಒಳ ಮೀಸಲಾತಿ ಶೀಘ್ರವಾಗಿ ಜಾರಿಗೆ ತರಲು ಒತ್ತಾಯಿಸಿ ತಹಸೀಲ್ದಾರ್ ಮೂಲಕ ರಾಜ್ಯಪಾಲರು, ರಾಜಭವನ, ಕರ್ನಾಟಕ ಸರ್ಕಾರ ಬೆಂಗಳೂರು ಹಾಗೂ ಮುಖ್ಯಮಂತ್ರಿ, ಕರ್ನಾಟಕ ಸರ್ಕಾರ, ವಿಧಾನಸೌಧ ಬೆಂಗಳೂರು ಇವರಿಗೆ ತಹಸೀಲ್ದಾರ್ ಮುಖಾಂತರ ಮನವಿ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ನಿವೃತ್ತ ತಹಸೀಲ್ದಾರ್ ಎಂ ಮಲ್ಲಿಕಾರ್ಜುನ, ದಲಿತ ಸಂಘರ್ಷ ಸಮಿತಿ ಟಿವಿ ಜಯಕುಮಾರ್, ಕುದಾಪುರ ತಿಪ್ಪೇಸ್ವಾಮಿ, ನಾಗರಾಜ, ಭೀಮನಕೆರೆ ನಿಂಗರಾಜ, ರೇವಣ್ಣ, ವೀರಣ್ಣ, ಶಂಕರ್ ಸೇರಿದಂತೆ ಅನೇಕ ಉಪಸ್ಥಿತರಿದ್ದರು. Manisha Achar, NKS TV4 news, Challakere.
ವರ್ಗೀಕರಣದ ವಿಚಾರವಾಗಿ ಏನು ಕಳೆದ 35 ವರ್ಷಗಳಿಂದ ಸತತವಾದಂಥ ವಿವಿಧ ರೀತಿಯ ಹೋರಾಟಗಳನ್ನು ಮಾಡಿಕೊಂಡು ಈಗೆಲ್ಲ ಕೊನೆ ಹಂತಕ್ಕೆ ನಾವು ಗುರಿ ಮುಟ್ಟುವ ಹಂತಕ್ಕೆ ನಾವು ತಲುಪಿದ್ದೇವೆ. ನಮ್ಮ ಹಿರಿಯರು ಹೋರಾಟ ಮಾಡಿ ಜೀವನ ತ್ಯಾಗ ಮಾಡಿದ್ದಾರೆ, ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಹೋರಾಟಗಳಲ್ಲಿ ಹೋಗಿ ಬರುವಾಗ ಆಕ್ಸಿಡೆಂಟ್ಗಳಾಗಿ ಸತ್ತೋಗಿರುವಂಥದ್ದನ್ನು ನಮಗೆಲ್ಲ ಗೊತ್ತಿರುವಂಥ ವಿಚಾರ. ಈಗಾಗಲೇ ಸುಪ್ರೀಂ ಕೋರ್ಟ್ ಆಗಸ್ಟ್ 1ನೇ ತಾರೀಕು ಸುಪ್ರೀಂ ಕೋರ್ಟ್ ಮಹತ್ವವಾಗಿರ್ತಕ್ಕಂಥ ಐತಿಹಾಸಿಕವಾಗಿರ್ತಕ್ಕಂಥ ಒಂದು ತೀರ್ಪು ಕೊಟ್ಟಿದೆ. ಒಳ ಮೀಸಲಾತಿ ಜಾರಿ ಮಾಡಲು ನಮ್ಮದು ಯಾವುದೇ ಥರದ ತಕರಾರಿಲ್ಲ. ನಾವು ಸಂಪೂರ್ಣವಾದಂಥ ಆದೇಶವನ್ನು ನಾವು ಸರ್ಕಾರಕ್ಕೆ ಅವರ ಆದೇಶವನ್ನು ಕೊಟ್ಟಿದ್ದಾರೆ. ಈಗ ಆದೇಶ ಪರಿಪಾಲನೆ ಆಗಬೇಕಾಗಿದೆ, ಅನುಷ್ಠಾನ ಆಗಬೇಕಾಗಿದೆ, ಜಾರಿ ಮಾಡಬೇಕಾಗಿದೆ. ಈ ಹಿನ್ನೆಲೆ ಒಳಗಡೆ ಏನು ನಾಯಕನಹಟ್ಟಿ ಮತ್ತು ತಳಕು ಹೋಬಳಿಯ ಎಲ್ಲ ಹಟ್ಟಿಗಳಿಗೆ ಹೋಗ್ಬಿಟ್ಟು ಜಾಗೃತಿ ಮೂಡಿಸಿ ಇವತ್ತೇನು ಸಾವಿರಾರು ಸಂಖ್ಯೆಯಲ್ಲಿ ಗರಣಿ ಸರ್ಕಲ್ನಿಂದ ತಾಲೂಕು ಕಚೇರಿವರೆಗೆ ಪಾದಯಾತ್ರೆ ಮುಖಾಂತರ ನಾವು ಈ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಇದು ರಾಜ್ಯಪಾಲರಿಗೆ ಮತ್ತೆ ಮುಖ್ಯಮಂತ್ರಿಗಳಿಗೆ ಒಂದು ಮನವಿಯನ್ನ ತಹಸೀಲ್ದಾರ್ ಮುಖಾಂತರ ಕೊಡಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಇವತ್ತೇನು ಈ ಒಂದು ನಾಯಕನಹಟ್ಟಿ ಪಟ್ಟಣದ ಮಧ್ಯಭಾಗದಲ್ಲಿ ಇವತ್ತು ಡಾಕ್ಟರ್ BR Ambedkar ಅವರ ಭಾವಚಿತ್ರಕ್ಕೆ ಒಂದು ಹೂವಿನ ಹಾರವನ್ನು ಹಾಕೋದ್ರ ಮುಖಾಂತರ ಇವತ್ತು ನಾವು ಚಾಲನೆ ಕೊಡ್ತಾ ಇದ್ದೇವೆ. ನಮ್ಮ ಪಟ್ಟಣ ಪಂಚಾಯತಿಯ ಪ್ರಥಮ ಪ್ರಜೆ ಆಗಿರ್ತಕ್ಕಂಥ ಶ್ರೀಮತಿ ಮಂಜುಳಾ ಕಾಂತರಾಜ್ ಅವರು ಬಂದಿದ್ದಾರೆ. ಹಾಗೇನೆ ನಮ್ಮ ಪಟ್ಟಣ ನಾನು ಅವರಲ್ಲಿ ಕೇಳ್ತಾ ಇದ್ದೀನಿ.
ಜೈ ಮಾದಿಗ, ಒಳ ಮೀಸಲಾತಿ ಹೋರಾಟಕ್ಕೆ, ಒಳ ಮೀಸಲಾತಿ ಹೋರಾಟಕ್ಕೆ ಡಾಕ್ಟರ್ BR Ambedkar ಅವರಿಗೆ, ಬಿ.ಆರ್. ಅಂಬೇಡ್ಕರ್ ಅವರಿಗೆ.
ದೇಶಭ್ರಷ್ಟರಾಗಿ ಹೊರಗಡೆ ಹೋದಂತರ್ನ ಮತ್ತೆ ಆ ಅಂಬೇಡ್ಕರ್ ಸಂವಿಧಾನದ ಮುಖಾಂತರನೇ ರಿಪ್ಲೇಸ್ಮೆಂಟ್ ಮಾಡ್ಕೊಂಡು ಈ ರಾಷ್ಟ್ರದ ಚುಕ್ಕಾಣಿಯನ್ನು ಹಿಡಿದಿದ್ದೀರಿ. ಇಂತಹ ಒಬ್ಬ ಜವಾಬ್ದಾರಿತ ಸ್ಥಾನದಲ್ಲಿ ಬಾಬಾ ಸಾಹೇಬ್ರನ್ನ ನೀವು ಅವಹೇಳನಕಾರಿ ಮಾತಾಡ್ತೀರಂದ್ರೆ ನಿಮ್ಮ ಒಂದು ಬೌದ್ಧಿಕ ಮಟ್ಟ ಎಷ್ಟಿದೆ? ಇದು ನಾಚಿಕೆಗೇಡಿನ ವಿಚಾರ. ಯಾಕಂದ್ರೆ ಮೇಷ್ಟ್ರು ನಿಂತ್ಕೊಂಡು ಹುಚ್ಚ ಒಯ್ದ್ರೆ ಹುಡುಗರು ಅಡ್ಡಾಡ್ತಾ ಹೋಯ್ತಾರಂತೆ. ಈ ರಾಷ್ಟ್ರದ ಒಬ್ಬ ಜವಾಬ್ದಾರಿ ಇರ್ತಕ್ಕಂಥ ಸ್ಥಾನದಲ್ಲಿ ಒಬ್ಬ ವಿಶ್ವ ಕಂಡಂತಹ ಮಹಾನ್ ನಾಯಕನ ಬಗ್ಗೆ, ಒಬ್ಬ ವಿಶ್ವನೇ ಮೆಚ್ಚುವಂತಹ ಒಬ್ಬ ಮಹಾನ್ ನಾಯಕನ ಬಗ್ಗೆ ಅವಹೇಳನಕಾರಿ ಮಾತಾಡ್ತೀಯ ಅಂದ್ರೆ ಎಷ್ಟು ಲೂಸ್ ಟಾಕ್ ಮಾತಾಡಿದಾರ ಅಮಿತ್ ಶಾ ಅವರೇ. ನೀವು ಕೂಡಲೇ ನೀವು ಆ ಸ್ಥಾನದಲ್ಲಿ ಮುಂದುವರಿಯೋದಕ್ಕೆ ಕ್ಷಣ ಮಾತ್ರದಲ್ಲಿ ನೀವು ಯೋಗ್ಯರಿಲ್ಲ, ಅಯೋಗ್ಯರಿದ್ದೀರಾ. ಕೂಡಲೇ ನೀವು ಈ ಸಂವಿಧಾನಿಕ ಹುದ್ದೆಯಿಂದ ನೀವು ತ್ಯಜಿಸ್ಬೇಕು, ರಾಜೀನಾಮೆಯನ್ನು ಕೊಡಬೇಕು. ಇದಕ್ಕೆ ಸಪೋರ್ಟಿವ್ ಆಗಿ ನಿಂತಿರ್ತಕ್ಕಂಥ ಈ ರಾಷ್ಟ್ರದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನರೇಂದ್ರ ಮೋದಿ ಅವರು ಅದಕ್ಕೆ ಪ್ರಚೋದನೆಯನ್ನು ನೀಡ್ತಿದ್ದಾರೆ.
ಒಂದು ಸಂದರ್ಭದಲ್ಲಿ ಜವಾಬ್ದಾರಿಯ ಸ್ಥಾನವನ್ನು ಹೊತ್ತಂತ ಒಬ್ಬ ಅಮಿತ್ ಶಾ ಅನ್ನುವಂಥ ಕೇಂದ್ರ ಮಂತ್ರಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ವ್ಯಂಗ್ಯವಾಗಿ ಹೇಳಿರ್ತಕ್ಕಂಥದ್ದು ಇಡೀ ಈ ದೇಶ ತಲೆ ತಗ್ಗಿಸುವಂಥದ್ದು ಅಂತಂದು ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೇನೆ. ಯಾಕೆ ಅಂತ ಹೇಳಿದ್ರೆ, ಒಂದು ಕಡೆ ಅಲ್ಪಸಂಖ್ಯಾತರು, ದಲಿತರು, ಹಿಂದುಳಿದವರು ಸಂವಿಧಾನದ ಬಗ್ಗೆ ಅರಿವು ಮೂಡಿಸ್ತಾ ಹೋದ್ರೆ, ಇನ್ನೂ ಕಾಣದ ಕೈಗಳು ಸಂವಿಧಾನವನ್ನ ಹತ್ತಿಕ್ಕುವಂತ ಪ್ರಯತ್ನ ಈ ದೇಶದೊಳಗಡೆ ನಡೀತಾ ಇದೆ. ಈ ಒಂದು ಸಂದರ್ಭದಲ್ಲಿ ಬಿಜೆಪಿಯ ಮನಸ್ಸುಗಳು, ಸಂಘ ಪರಿವಾರದ ಮನಸ್ಸುಗಳು ಒಳಗೆ ಏನು ಅವರ ಕೆಟ್ಟ ಅಭಿಪ್ರಾಯಗಳು, ಆಲೋಚನೆಗಳು ಇದ್ವು, ಅವನ್ನ ನಿನ್ನೆ ಅಮಿತ್ ಶಾ ಮೂಲಕವಾಗಿ ಹೇಳಿಸಿದವೆ. ಅಂಬೇಡ್ಕರ್ ಇರ್ತಕ್ಕಂಥ ಗೌರವವನ್ನ, ಅವರಿಗೆ ಇರ್ತಕ್ಕಂಥ ಮನೋಭಾವನವನ್ನ, ಮನೋಧೋರಣೆಯನ್ನ ನಿನ್ನೆ ಅವರು ಭಾಷಣದ ಮೂಲಕವಾಗಿ ಅವರು ವ್ಯಂಗ್ಯವಾಡಿದ್ದಾರೆ ಅಂತಂದು ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ. ಇವತ್ತು ಮಹಿಳೆಯರಾಗಿರ್ಬೋದು, ಇವತ್ತು ಈ ದೇಶ ಆರ್ಥಿಕವಾಗಿ ಮುಂದೆ ನಡೀತಾ ಇದೆ ಅಂತ ಹೇಳಿದ್ರೆ, ಕಾನೂನಾತ್ಮಕವಾಗಿ ಒಂದು ಚೌಕಟ್ಟಲ್ಲಿ ನಡೀತಾ ಇದೆ ಅಂತ ಹೇಳಿದ್ರೆ ಅದು ಬಾಬಾ ಸಾಹೇಬ್ ಅವರು ಕೊಟ್ಟಂತ ಸಂವಿಧಾನದಿಂದ ಮಾತ್ರ ಸಾಧ್ಯ. ಇವತ್ತು ಕೃಷಿ ಕ್ಷೇತ್ರ ಇರ್ಬೋದು, ಶಿಕ್ಷಣ ಕ್ಷೇತ್ರ ಇರ್ಬೋದು.
ತಾತ ಡಾಕ್ಟರ್ BR Ambedkar ಅವರ ಬಗ್ಗೆ ಅವಹೇಳನಕಾರಿ ಮಾತನಾಡಿದವರನ್ನು ಯಾವುದೇ ಕಾರಣಕ್ಕೂ ಸಹಿಸಿಕೊಳ್ಳುವುದಿಲ್ಲ. ಈ ದೇಶದ ಒಳಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಅವಹೇಳನ ಮಾಡಿದ ಮನುವಾದಿ RSS ಮುಖಂಡ, ಈ ದೇಶದ ನಾಲಾಯಕ್ ಗೃಹ ಸಚಿವ ಅಮಿತ್ ಶಾ ಈ ಕೂಡಲೇ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು. ಪ್ರಾಯಶ್ಚಿತ್ತಕ್ಕಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕ್ಷಮೆ ಯಾಚಿಸಬೇಕು ಹಾಗೂ ಈ ದೇಶದ ಪ್ರಧಾನಿ ಈ ಕೂಡಲೇ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶಯಗಳ ವಿರುದ್ಧವಾಗಿ ನಡೆಸುತ್ತಿರುವ ಕೇಂದ್ರ ಸರ್ಕಾರವನ್ನು ವಿಸರ್ಜಿಸಬೇಕು. ಏಕೆಂದರೆ ನಿಮಗೆ ಈ ಯೋಗ್ಯತೆ ಇರುವುದಿಲ್ಲ. ಹಾಗೆಯೇ ಮುಂದಿನ ದಿನಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನ ಮಾತನಾಡಿದ ಅಮಿತ್ ಶಾನು ಅದೇ ಸಂಸತ್ತು ಮತ್ತು ಈ ದೇಶದ ದೃಶ್ಯ ಮಾಧ್ಯಮ ಮತ್ತು ಮುದ್ರಣ ಮಾಧ್ಯಮಗಳಲ್ಲಿ ಕ್ಷಮೆಯನ್ನು ಕೇಳಲೇಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನು ಮಾಡಬೇಕಾಗುತ್ತದೆ ಎಂದು ಮಾನ್ಯ ತಹಸೀಲ್ದಾರ್ ಚಳ್ಳಕೆರೆ ತಾಲೂಕು ಇವರ ಮೂಲಕ ಘನವೆತ್ತ ರಾಜ್ಯಪಾಲರು, ರಾಜಭವನ ಬೆಂಗಳೂರು ಇವರಿಗೆ ಮನವಿ ಪತ್ರವನ್ನು ಸಲ್ಲಿಸುತ್ತಿದ್ದೇವೆ.
ಶ್ರೀಯುತ ಅಮಿತ್ ಶಾ ಅವರು ಅಂಬೇಡ್ಕರ್ ಬಗ್ಗೆ ಬಹಳ ಈ ಅಂಬೇಡ್ಕರ್ ನಾಮ ವ್ಯಸನ ಅಂತಕ್ಕಂಥ ಒಂದು ಪದವನ್ನ ಬಳಕೆ ಮಾಡಿರೋದು ತುಂಬಾ ಶೋಚನೀಯ ವಿಚಾರ. ಯಾಕಂದ್ರೆ ಈ ದೇಶದ ಆಧಾರ
ಏನು ಅಂಬೇಡ್ಕರ್ ವ್ಯಸನಿಗಳು ಅಂತ ಹೇಳಿದ್ರೆ, ಹೌದು, ನಾನು ಇವಾಗ ಸಂತೋಷ ಪಡ್ತೀನಿ. ನಾವು ಅಂಬೇಡ್ಕರ್ ವ್ಯಸನಿಗಳು, ನಾವು ಸಂವಿಧಾನದ ವ್ಯಸನಿಗಳು, ನಾವು ಪ್ರಜಾಪ್ರಭುತ್ವದ ವ್ಯಸನಿಗಳು ಅಂತ ನಾವು ಒಪ್ಕೊಂತಿದೀವಿ. ನೀವು ಸಂವಿಧಾನ ವಿರೋಧಿಗಳು, ನೀವು ಅಂಬೇಡ್ಕರ್ ವಿರೋಧಿಗಳು, ನೀವು ಪ್ರಜಾಪ್ರಭುತ್ವದ ವಿರೋಧಿಗಳು ಅಂತ ನೀವು ಒಪ್ಕೊಳ್ರಿ. ಈಗ ನೀವು ಪಕ್ಷದ ಮೇಲೆ ಕಾಂಗ್ರೆಸ್ನವರು ಅಂಬೇಡ್ಕರ್ಗೆ ಆ ಥರ ಮಾಡಿದ್ರು, ಇವ್ರಿಗೆ ಈ ಥರ ಮಾಡಿದ್ರು, ಇದೇ ಮಾಡಿದ್ರು ಅಂತಲ್ಲ, ಮತ್ತೆ ನೀವು ತೋರಿಸ್ರಿ, ಸಾಬೀತು ಮಾಡ್ರಿ. ಮತ್ತೆ ನೀವು ನಾವು ಆ ಥರ ಅಲ್ಲ, ನಾವು ಸಂವಿಧಾನದ ವಿರೋಧ ಇಲ್ಲ ಅಂತ ಸಾಬೀತು ಮಾಡ್ಬೇಕಿತ್ತು. ನೀವು ಅದನ್ನು ಬಿಟ್ಟು ಬೇರೆ ಹಳೆ ವಿಚಾರಗಳನ್ನ ಎತ್ಕೊಂಡು ನೀವು ದೂಷಿಸ್ತೀರಂದ್ರೆ ನಿಮಗೆ ಕಿಂಚಿತ್ತು ಸಂವಿಧಾನದ ಬಗ್ಗೆ, ಬಾಬಾ ಸಾಹೇಬ್ರ ಬಗ್ಗೆ ಕಾಳಜಿ ಇಲ್ಲ ಅಂತ ತೋರಿಸುತ್ತೆ. ಆಯ್ತು, ನೀವು ದೇವರು ನಂಬಿದ್ರೆ ನೀವು 7 ವರ್ಷ ಏನು ಸ್ವರ್ಗಕ್ಕೆ ಹೋಗ್ತಿದ್ರೆ, 7 ಜನ್ಮಗಳು ಸ್ವರ್ಗಕ್ಕೆ ಹೋಗ್ತೀರಿ ಅಂತ ಏನೋ ಒಂದು ಮಾತು ಉಲ್ಲೇಖ ಮಾಡಿದ್ರಿ. 7 ಜನ್ಮ ಸ್ವರ್ಗಕ್ಕಲ್ಲ, ನೀವು ನೂರಾರು ಜನ ಸ್ವರ್ಗಕ್ಕೆ ಹೋಗ್ರಿ. ಸ್ವರ್ಗಕ್ಕೆ ಹೋಗೋ ಅಂತರು ದೇವಸ್ಥಾನಗಳಲ್ಲಿ ಹೋಗಿ ನೀವು ಸೇವೆ ಸಲ್ಲಿಸ್ಕೊಂಡು ಸ್ವರ್ಗಕ್ಕೆ ಹೋಗ್ಬೇಕಿತ್ತು. ನೀವು ಸಂಸತ್ತಿಗೆ ಬರೋಕೆ ನೀವು ಲಾಯಕ್ಕಿಲ್ಲ, ಸಂಸದರಾಗಿ ನೀವು ಲಾಯಕ್ಕಿಲ್ಲ ಅಂತ ನೀವು ತೋರಿಸ್ಕೊಡ್ತೀರಾ. ಯಾಕಂದ್ರೆ ನಿಮಗೆ ಆಶಯಗಳಲ್ಲೇ ನಂಬಿಕೆ ಇಲ್ಲಲ್ಲ, ಪ್ರಜಾಪ್ರಭುತ್ವದ ಆಶಯಗಳಲ್ಲಿ. ನೀವು ದೇವರು ಇದರಲ್ಲೇ ನಂಬಿಕೆ ಇದ್ದರು, ನೀವು ಯಾಕೆ ಆರ್ಸ್ ಬರಕ್ ಹೋಗಿದ್ರಿ ಪ್ರಜಾಪ್ರಭುತ್ವದಲ್ಲಿ? ಸಂವಿಧಾನದ.